Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಾನು ಈ ನನ್ನ ವಾರ್ಡ್ರೋಬ್, ಇದು ನನ್ನ ಗಾಡ್ರೇಜ್ ವಾರ್ಡ್ರೋಬ್ ಆ್ಯಂಡ್ ಇದು ನನ್ನ ಮಗಂದು. ಇದರಲ್ಲಿ ಸಂಪೂರ್ಣ ಅವಂದೇ ಇದೆ, ಆಶುದು. ಇದು ನಂದು. ಇದು ಅಮ್ಮನ ಮನೇಲಿರುವಂತಹ ನನ್ನ ವಾರ್ಡ್ರೋಬ್. ಇದರಲ್ಲಿ ಹೊಸ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಇದೆ. ಸ್ವಲ್ಪ ಮೆಸ್ಸಿ ಆಗಿಬಿಟ್ಟಿದೆ. ಸೊ ಅದನ್ನ ಇವತ್ತು ಆರ್ಗನೈಸ್ ಮಾಡಬೇಕು ಅಂತಲೇ ಈ ಒಂದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಇದರಲ್ಲೆಲ್ಲ ನ್ಯೂ ಸ್ಯಾರೀಸ್, ಕೆಲವು ಬೆರಳೆಣಿಕೆಯಷ್ಟು ಸ್ಯಾರೀಸ್ ಮಾತ್ರ ಬ್ಲೌಸ್ ಸ್ಟಿಚ್ ಮಾಡಿಸಿ ಇಟ್ಟಿದ್ದೀನಿ. ಇದು ಅದು ವೇರ್ ಮಾಡಿಲ್ಲ ನೋಡಿ. ಕೆಳಗಡೆ ಸೆಕ್ಷನಲ್ಲೆಲ್ಲ ಸಿಲ್ಕ್ ಸ್ಯಾರೀಸ್ ಇಟ್ಬಿಟ್ಟಿದ್ದೀನಿ, ಪ್ಯೂರ್ ಸಿಲ್ಕ್ ಸ್ಯಾರೀಸ್. ಬಟ್ ಅದನ್ನ ಯಾವುದನ್ನು ಇನ್ನು ನಾನು ಸ್ಟಿಚ್ ಮಾಡಿಸಿಲ್ಲ. ಬ್ಲೌಸ್ ಟೋಟಲಿ ಏನು ಸ್ಟಿಚ್ ಮಾಡಿಸಿಲ್ಲ. ಇದೆಲ್ಲ ರೀಸೆಂಟಾಗಿ ಸ್ಟಿಚ್ ಮಾಡಿಸಿರುವಂಥದ್ದು. If possible ನಿಮ್ಗೆ ಜಸ್ಟ್ ರ್ಯಾಂಡಮಾಗಿ ತೋರಿಸ್ತೀನಿ ನಿಮ್ಮ ಬ್ಲೌಸಸ್ಸು, ಸಾರಿ ಸ್ಯಾರೀಸ್. ಇದನ್ನೆಲ್ಲ ಇವತ್ತು ಆರ್ಗನೈಸ್ ಮಾಡ್ಕೋಬೇಕು. ಮೇಲ್ಗಡೆ ಸ್ವಲ್ಪ ಜಸ್ಟ್ ಆಶು ಬುಕ್ಸು, ಕೆಲವು ಇಂಪಾರ್ಟೆಂಟ್ ಜ್ಯುವೆಲರೀಸ್ ಎಲ್ಲ ಇಟ್ಟಿದ್ದೀನಿ. ಇಲ್ಲೂ ಕೆಲವು ಗೋಲ್ಡ್, ಪ್ಯೂರ್ ಗೋಲ್ಡ್ ಜ್ಯುವೆಲರೀಸ್ ಎಲ್ಲ ಇಡುವಂಥ ಸೆಕ್ಷನಲ್ಲಿ ಇಟ್ಟಿದ್ದೀನಿ ಡೈಲಿ ಯೂಸ್ಗೆ. ಸೊ ಇದನ್ನೆಲ್ಲ ಇವತ್ತು ಆರ್ಗನೈಸ್ ಮಾಡಬೇಕು ಅಂತಲೇ ಬಂದಿದ್ದೀನಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಈ ಒಂದು ವ್ಲಾಗ್. ಫಸ್ಟ್ ಎಲ್ಲ ತಕ್ಕೊಂಡ್ಬಿಟ್ಟು ಕ್ಲೀನಾಗಿ ಆರ್ಗನೈಸ್ ಮಾಡಿ ಇರ್ತೀನಿ. ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ಸ್ಯಾರಿ ಆರ್ಗನೈಸ್ ಕಾರ್ಯ ಸ್ಟಾರ್ಟ್ ಆಗಿದೆ. ಈ ಸ್ಯಾರೀಸ್ ಎಲ್ಲ ಒಟ್ಟಿಗೆ ತಗೊಂಡಿರ್ತಕ್ಕಂತಹ ಸ್ಯಾರೀಸ್ ಅಲ್ಲ, ಆಗಾಗ ಮತ್ತು ನನ್ನ ಫ್ಯಾಮಿಲಿ ಮೆಂಬರ್ಸ್ ಕಡೆಯಿಂದ ಎಲ್ಲ ಗಿಫ್ಟ್ ಬಂದಿದ್ದು, ಮಮ್ಮಿ ಕೊಡಿಸಿದ್ದು, ನನ್ನ ಹಸ್ಬೆಂಡ್ ಕೊಡಿಸಿದ್ದು, ಬ್ರದರ್ಸ್, ಈ ರೀತಿ ಎಲ್ಲ ನನ್ನ ಸಿಸ್ಟರ್ಸ್ ಕೂಡ ಗಿಫ್ಟ್ ಕೊಟ್ಟಿರುವಂಥ ಸ್ಯಾರೀಸ್ ಎಲ್ಲ ಒಟ್ಟಿಗೆ ಸ್ಟಿಚ್ ಮಾಡಿಸಿ ಇಡ್ಸೋಕ್ಕಾಗಲ್ಲ. ಸೊ ಅಕೇಶ್ನಲಿ ಬೇಕಿದ್ದಾಗ ಸ್ಟಿಚ್ ಮಾಡಿಸ್ತೀನಿ. ಮೈಂಡ್ that means ನನಗೆ ಮೂಡ್ ಬಂದಾಗ ಸ್ಟಿಚ್ ಮಾಡಿಸುವಂತಹ ಒಂದು ಹಾಬಿ ನನಗೆ. ಸೊ ಆ ರೀತಿ ಸ್ಟಿಚ್ ಆ್ಯಂಡ್ ಸ್ಟಿಚ್ ಸ್ಯಾರೀಸ್ ಎಲ್ಲ ಇದೆ. ಅದನ್ನ ನಾನು ಈಗ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಎಲ್ಲ ಮೆಸ್ಸಪ್ ಆಗಿಬಿಟ್ಟಿತ್ತು ಅಂತ ನಿಮ್ಗೆ ಮುಂಚೆನೇ ಹೇಳಿದೆ ನಾನು. ಇದೊಂದು ಸೆಕ್ಷನ್ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇದೊಂದು ಎಕ್ಸ್ರೇ ಶೀಟ್ ಆದರೂ ಇರ್ಬೋದು, ಅಥವಾ ಹಾಸ್ಪಿಟಲ್ ಕೊಟ್ಟಿರುವಂತಹ ಓಲ್ಡ್ ಫೈಲ್ಸ್ ಏನಾದರೂ ಇದ್ದರೆ ನಿಮ್ಮ ಮನೇಲಿ, ನಿಮ್ಮ ಪೇರೆಂಟ್ಸ್ದಾಗಲಿ, ನಿಮ್ಮದೇ ಆಗಲಿ, ನಿಮ್ಮ ಮಕ್ಕಳದೇ ಆಗಲಿ, ಅನ್ಯೂಸ್ಡ್, ಇನ್ನೇನು ಯೂಸ್ ಇಲ್ಲ ಅದು ಅಂತ ಅನ್ನೋದು, ಈ ರೀತಿ ನೀವು ಅದನ್ನ ಯೂಸ್ ಮಾಡ್ಕೋಬೋದು. ನಾನು ಅಂಥದ್ದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇದು ಗ್ಲಾಸ್ ಫಿನಿಶಿಂಗ್ ಇರುತ್ತೆ. ಇದನ್ನ ನ್ಯೂಸ್ ಪೇಪರ್ ಕೂಡ ಇಡ್ತಾ ಇದ್ದೀನಿ. ಫಸ್ಟ್ ನ್ಯೂಸ್ ಪೇಪರ್ ಕವರೇಜ್ ಮಾಡ್ಕೊಂಡು ಅದ್ರ ಮೇಲೆ ನಾನು ಫೈಲ್ ಟೈಪು ನಾನು ಹಾಕ್ತಾ ಇದ್ದೀನಿ.
No, we can. Check your Telegram.
ಈಗ ಏನಾಗಿತ್ತು ಅಂದರೆ, ನಾನು ಟೋಟಲಿ ಸ್ಟಿಚ್ ಆಗಿರುವಂಥದ್ದು, ಅನ್ಸ್ಟಿಚ್ ಆಗಿರುವಂಥ ಸ್ಯಾರೀಸ್ ಎಲ್ಲ ಜಸ್ಟ್ ಎಲ್ಲ ಮಿಕ್ಸಪ್ ಆಗಿಬಿಡ್ತು. ಈಗ ಏನು ಮಾಡ್ತೀನಿ ಅಂದರೆ, ಅನ್ಸ್ಟಿಚ್ ಆಗಿರುವಂಥದ್ದೆಲ್ಲ ಒಂದು ಸೆಕ್ಷನ್ ಇಟ್ಬಿಟ್ಟು, ಸ್ಟಿಚ್ ಆಗಿರುವಂಥದ್ದೆಲ್ಲ ಒಂದು ಸೆಕ್ಷನ್ ಇಟ್ಬಿಟ್ರೆ, ಸೊ that ನನಗೆಲ್ಲಾದರೂ ಹೋಗಬೇಕಾದ್ರೆ, ಫಂಕ್ಷನ್ಸ್ಗೆಲ್ಲಾದರೂ ಹೋಗಬೇಕಾದ್ರೆ ಅಥವಾ ದೇವಸ್ಥಾನಗಳಿಗೆಲ್ಲ ಹೋಗಬೇಕಾದ್ರೆ ನನಗೆ ತುಂಬ ಈಸಿ ಆಗುತ್ತೆ. ಸೊ ಆ ರೀತಿ ಮಾಡಿಬಿಡ್ತೀನಿ. ಸ್ವಲ್ಪ ಹೊರಗಡೆ ಡಿಸ್ಟರ್ಬೆನ್ಸ್ ಇದೆ ನಿಮಿಷ. ಸೊ ಈ ರೀತಿ ಮಾಡ್ಕೋಬೇಕು ಅಂತ ಇದ್ದೀನಿ.
Send us a TC. Send us a
ನೋಡಿ, ಕೆಲವೆಲ್ಲ ಇನ್ನೂ ಕವರ್ ಸಮೇತ, that means ಅಂಗಡಿಯಿಂದ ತಂದಿದ್ದ ಬ್ಯಾಗ್ ಸಮೇತ ನಾನು ತಕ್ಕೊಂಡೇ ಇಲ್ಲ, ಅದೇ ರೀತಿ ಹಾಗೇ ಇದೆ. ನೋಡಿ, ಈ ಒಂದು ಸ್ಯಾರಿ, ವೈಟ್ ಸ್ಯಾರಿ, ಇದು ನಮ್ಮ ಮಮ್ಮಿ ನನಗೆ ಕೊಡಿಸಿದ್ದು. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಡೀಟೇಲಾಗಿ ತೋರಿಸ್ತೀನಿ. ನನ್ನ ಮಗನ ಹೊಸ ಟೀ ಶರ್ಟ್ ಅವ್ರ ಪಪ್ಪ ಕೊಡಿಸಿದ್ದು. ಇದು ಮಿಕ್ಸಾಗಿ ಈ ಕಡೆ ಬಂದು ಸೇರ್ಕೊಂಡಿದೆ. ಈ ರೀತಿ ಅರ್ಜೆಂಟಲ್ಲಿ ಇದ್ದಾಗ ಜಸ್ಟ್ ಬಂದು ಇಟ್ಟೋಗ್ಬಿಡ್ತೀನಿ. ಇದೊಂದು ಹೊಸ ಸಿಲ್ಕ್ ಸ್ಯಾರಿ ನೋಡಿ, ಬಾಕ್ಸಿಂದ ಕೂಡ ತೆಗ್ದಿಲ್ಲ. ಇದು ನನ್ನ ಹಸ್ಬೆಂಡ್ ಕೊಡಿಸಿದ್ದು ಬರ್ತ್ಡೇಗೆ ಅಂತ. ಬ್ಲೌಸು ಸ್ವಲ್ಪ ಟೈಟ್ ಆಗ್ತಿದೆ, ಮಮ್ಮಿ ಹತ್ರ ಲೂಸ್ ಮಾಡಿಸ್ಕೋಬೇಕು ಅಥವಾ ನಾನೇ ಮಾಡ್ಕೋತೀನಿ.
Coordinator just joins in this conversation.
ಇದು one of my favourite sari. ನನ್ನ ಬ್ರದರ್ ಅವ್ರ ಮನೆಯ ಗೃಹ ಪ್ರವೇಶಕ್ಕೆ ಅಂತ ಕೊಡಿಸಿದ್ದು. ನೀವು ಗೃಹ ಪ್ರವೇಶದ ವ್ಲಾಗಲ್ಲಿ ನೋಡಿದ್ರೆ ನಿಮ್ಗೆ ಕಾಣುತ್ತೆ.
But then in the meeting, in the last end of the class, ma'am is called non-stop RJ.
ಈ ಒಂದು ಸ್ಯಾರಿ ಸಖತ್ತಾಗಿರುವಂಥ colour combination, ತುಂಬಾ ಇಷ್ಟ ನನಗೆ ಸ್ಯಾರಿ.
That is
ಇದು ಒಂದು ಜಡ್ಜ್ಮೆಂಟ್ ಹೋಗಿದ್ದೆ ನಾನು recently, Navodaya school international level judgement. So ಅದಕ್ಕೆ ಕೂಡ ಇದನ್ನ ಹಾಕೊಂಡೋಗಿದ್ದೆ. ತುಂಬ ಕ್ಲಾಸಿ ಟ್ರೆಡಿಷ್ನಲ್ ಕೊಡುವಂಥ ಸ್ಯಾರಿ ಇದೊಂದು. ನೋಡಿ, ಇದೆಲ್ಲ ಸ್ಟಿಚ್ ಆಗಿರುವಂಥ ಸ್ಯಾರೀಸ್ ಕೂಡ ಇಲ್ಲೇ ಬಂದು ಸೇರ್ಕೊಂಡ್ಬಿಟ್ಟಿದೆ. ಎಲ್ಲ ಬೇರೆ ರೀತಿಯಲ್ಲಿ ಆರ್ಗನೈಸ್ ಮಾಡ್ತೀನಿ. ಇದೊಂದು ಡೈಲಿ ವೇರ್ ಬೇಸಿಸ್ ಸ್ಯಾರಿ, ದೇವಸ್ಥಾನಕ್ಕೆ ಕೂಡ ಹಾಕೊಂಡು ಹೋಗ್ಬೋದು. ನೆಕ್ಸ್ಟ್ ನಿಮಗೆಲ್ಲ ತೋರಿಸ್ತೀನಿ ಡೀಟೇಲ್ಸ್. ಓಕೆ, ಇದೊಂದು ರೀಸೆಂಟ್ಲಿ ನನ್ನ ಮಮ್ಮಿ ಸೆಲೆಕ್ಷನ್ ಮಾಡಿಕೊಡ್ಸಿರುವಂಥ ಸ್ಯಾರಿ. ಇದ್ರ ಕೂಡ ಬ್ಲೌಸ್ ಆಗಿದೆ, ಕಾಟನ್ ಸ್ಯಾರಿ. ಇದೊಂದು Mysore semi silk, that means Mysore semi silk sari, Mysore silk semi, ಅದೊಂದು ಸ್ಯಾರಿ. ಇದು ಕೂಡ ಬ್ಲೌಸ್ ಆಗಿದೆ. ಇದು ಕಲೆಕ್ಷನ್ಸ್ ನನ್ನ ಹತ್ರ ಜಾಸ್ತಿ ಇದೆ. ರಾಮ ಗ್ರೀನ್ ಆ್ಯಂಡ್ ಪರ್ಪಲ್, because ನನಗೆ blue, Rama green, purple colour ತುಂಬಾ ಇಷ್ಟ. ಸೊ ಜಾಸ್ತಿ ಅದೇ ಒಂದು ಕಾಂಬಿನೇಷನ್ ಇದೆ. ಇದು ಕೂಡ ಬ್ಲೌಸ್ ಆಗಿದೆ ರೀಸೆಂಟ್ಲಿ. ಇದೆಲ್ಲ ನಿಮ್ಗೆ ಡೀಟೇಲಾಗಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ ಅವಾಗಿಂದ ನಾನು.
ಈಗ ಬ್ಲೌಸ್ ಸ್ಟಿಚ್ ಆಗಿರೋದೆಲ್ಲ ಇಲ್ಲಿ ಇಟ್ಬಿಡ್ತೀನಿ, ಅನ್ಸ್ಟಿಚ್ ಆಗಿರೋದೆಲ್ಲ ಬೇರೆ ಕಡೆ ಇಟ್ಬಿಡ್ತೀನಿ. ಆರ್ಗನೈಸ್ ಮಾಡಿಬಿಡೋಣ. ಮೋಸ್ಟ್ ಪ್ರಾಬಬ್ಲಿ ಹೆಣ್ಮಕ್ಳಿಗೆ ಎಷ್ಟು ಸ್ಯಾರಿ ಕಲೆಕ್ಷನ್ಸ್ ಇದ್ದರೂ ಅದು ಕಡಿಮೆನೇ ಅಂತ ಅನಿಸ್ಬಿಡುತ್ತೆ. ಫೈನಲಿ ಎಲ್ಲಾದರೂ ಹೋಗಬೇಕಾದ್ರೆ ನನ್ನ ಹತ್ರ ಯಾವ ಸ್ಯಾರೀಸ್ ಇಲ್ಲವೇ ಇಲ್ವಲ್ಲಪ್ಪ, ಯಾವ್ದು ಉಟ್ಕೊಳ್ಳೋದು ಅನ್ನೋ ಕನ್ಫ್ಯೂಷನ್ ಕೂಡ ಸ್ಟಾರ್ಟ್ ಆಗುತ್ತೆ. ಇದು ಹೆಣ್ಣು ಮಕ್ಕಳ ಗುಣ ಅಂತಲೇ ಅಂತೀನಿ. ನೋಡಿ, ಇಷ್ಟೆಲ್ಲ ಕಲರ್ಸ್ ಸ್ಯಾರೀಸ್, ಇಷ್ಟೆಲ್ಲ ಕಲೆಕ್ಷನ್ಸ್ ಇದ್ದರೂ ಕೂಡ ಅಟ್ ಲಾಸ್ಟ್ ಎಲ್ಲಾದರೂ ಹೋಗಬೇಕಾದ್ರೆ ಯಾವುದು ಉಡಬೇಕು, ಯಾವುದು ಇಲ್ಲವೇ ಇಲ್ವಲ್ಲ ಅನ್ನೋ ಅಂಥ ಕನ್ಫ್ಯೂಷನ್ ಅಂತೂ ಇದ್ದೇ ಇರುತ್ತೆ. ನಿಮಗೂ ಹಾಗೇನಾ ಅಂತ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಎಸ್, ನೀವು ನೋಡ್ಬೋದು ಈ ಸೆಕ್ಷನ್ ಸ್ಟಿಚ್ಡ್ ಸ್ಯಾರೀಸ್ ಎಲ್ಲ ಆರ್ಗನೈಸ್ ಮಾಡಿದೆ. ಈ ಸೆಕ್ಷನಲ್ಲಿ unstitched soft silk sarees, daily use sarees and ಕೆಲವು ವರ್ಕ್ ಸ್ಯಾರೀಸ್ ಎಲ್ಲ ಇಟ್ಟಿದ್ದೀನಿ. ಕೆಳಗಡೆ ಇರೋದೆಲ್ಲ pure silk sarees which are unstitched. ಅದನ್ನೆಲ್ಲ ಆರ್ಗನೈಸ್ ಮಾಡಬೇಕಿನ್ನೂ ಮಾಡಿಲ್ಲ, ಸೊ ಅದನ್ನೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಈಗ ಇಲ್ಲಿರುವಂತಹ ಸಿಲ್ಕ್ ಸ್ಯಾರೀಸ್ ನೋಡಿ, ಸಿಲ್ಕ್ ಸ್ಯಾರೀಸ್ ಇದನ್ನೆಲ್ಲ ಈಗ ನಾನು ಆರ್ಗನೈಸ್ ಮಾಡ್ಕೋಬೇಕು, ಮಾಡ್ಕೋತೀನಿ. ಜಾಸ್ತಿ ಏನಿಲ್ಲ, ಬೇಗ ಬೇಗ ಮಾಡ್ಕೊಂಡ್ಬಿಡ್ತೀನಿ. ಕೆಳಗಡೆ ಎಲ್ಲ ಆರ್ಗನೈಸ್ ಆಗಿದೆ ಲಾಸ್ಟ್ ಡೌನ್ ಸೆಕ್ಷನಲ್ಲಿ. ಇನ್ನೊಂದು ಸೆಕ್ಷನ್ ಆರ್ಗನೈಸ್ ಮಾಡ್ಕೊಂಬಿಟ್ರೆ ಮುಗೀತು. So let start. ಇದೆಲ್ಲ ನನ್ನವೇ ಸ್ಯಾರೀಸು. ಯಾವ ಉಡ್ತೀನೋ, ಯಾವಾಗ ಸ್ಟಿಚ್ ಮಾಡ್ತೀನೋ ನೋ ಐಡಿಯಾ. ಸದ್ಯಕ್ಕೆ ಯಾವ ಫಂಕ್ಷನ್ಸ್ ಇಲ್ಲ ಮನೇಲಿ.
ಇನ್ನೇನು ಮಾಡ್ತಿರ್ತೀಯ?
ಇದು ಮಮ್ಮಿ ಕೊಡಿಸಿದ್ದು. ಇದು ಸೆಮಿ ಸಿಲ್ಕ್, ನಾನು ಆನ್ಲೈನ್ ಶಾಪಿಂಗ್ ಮಾಡಿ ತೊಗೊಂಡಿದ್ದು. ನೋಡಿ, ಎಲ್ಲ ಕಂಚಿ ಸ್ಯಾರೀಸ್ ಅನ್ಸ್ಟಿಚ್. ನೋಡಿ, ರೇಟ್ ಟ್ಯಾಗ್ ಕೂಡ ತೆಗ್ದಿಲ್ಲ, ಹಾಕೋಬೇಕು. ಹೆಣ್ಮಕ್ಳು ಕ್ರೇಜ್ ರೀ, ಸುಮ್ಮನೆ ಕೊಂಡ್ಕೊಂಡು ಕೊಂಡ್ಕೊಂಡು ಇಟ್ಕೊಂಡ್ಬಿಡ್ತೀವಿ, ಇದು ಬೇಗ ಆಗ್ಬಿಡುತ್ತೆ. ಇದೆಲ್ಲ ಅನ್ಸ್ಟಿಚ್ಡ್. ಕೆಳಗಡೆ ಕ್ಲೀನಾಗಿದೆ, ಆರ್ಗನೈಸ್ ಆಗಿದೆ.
ಇದಂತೂ ನಾನು ಹಾಕೊಳ್ಳಲ್ಲ, ತುಂಬ ದಪ್ಪ ಇದೆ ಕ್ಲಾತು, ಇದು ನಾನು ಹಾಕೊಳ್ಳಲ್ಲ. ಮಮ್ಮಿ, ಈ ಸ್ಯಾರಿ ನಾನು ಹಾಕೊಳ್ಳೋದೇ ಇಲ್ಲ.
ಹಾಂ,
ಚಿನ್ನು ಗಿಫ್ಟ್ ಆಗಿ ಕೊಟ್ಟಿದ್ಲಲ್ಲ, ಈ ಸ್ಯಾರಿ ಹಾಕೊಳ್ಳಲ್ಲ.
ಬೇಡ.
ತುಂಬ ದಪ್ಪ ಇದೆ, ನನ್ನ ಕೈಲಿ ಮ್ಯಾನೇಜಬಲ್ ಅಲ್ಲ ಅದು. ನಂಗೆ ದಪ್ಪ ಸ್ಯಾರೀಸ್ ಬೇಡ. ಸಖತ್ತು ಫುಲ್ ವರ್ಕು, ಜರಿ ವರ್ಕ್ ಇರೋದ್ರಿಂದ ಅದು ಫುಲ್ ದಪ್ಪ ಇದೆ ಅದು. Green, leaf green sari, leaf green colour,
ಏ, parrot green,
parrot green ಇದು.
Parrot green.
Full work ಇದೆ, ಜರಿ ವರ್ಕ್, ಬಟ್ ಸಖತ್ತು ದಪ್ಪ ಇದೆ. ಗ್ರೀನ್ ಕಾಂಬಿನೇಷನ್ ನನಗೆ ಮ್ಯಾನೇಜಬಲ್ ಆಗಿರಬೇಕು ಸಿಲ್ಕ್ ಸ್ಯಾರೀಸ್ ಆದರೂ ಕೂಡ. ಲೀಫ್ ಗ್ರೀನ್ ಅಲ್ಲ, ಪ್ಯಾರೆಟ್ ಗ್ರೀನ್ ಸ್ಯಾರಿ ಇಷ್ಟನೇ ಕಲರ್, ಬಟ್ ನನಗೆ ಮ್ಯಾನೇಜಬಲ್ ಅಲ್ಲಪ್ಪ. ಆಲ್ಮೋಸ್ಟ್ ಆಯಿತು. ರೇಡಿಯೋ ಪ್ಲೇ ಆಗ್ತಿದೆ, ನಿಮಗೆ ಕೇಳಿಸ್ತಾ ಇರ್ಬೋದು. ಲೋಕದ ಕಣ್ಣಿಗೆ ರಾಧೆಯು ಕೂಡ. ಯಾಕೋ ಸಾಂಗ್ ರೆಕಾರ್ಡಿಂಗ್ ಸರಿಗಾಗಿಲ್ಲ ಅಂತ ಅನಿಸಿದೆ. Because ಆ ಸಿಂಗರ್ ವಾಯ್ಸ್ಗಿಂತಲೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸೌಂಡ್ ಜಾಸ್ತಿ ಬರ್ತಾ ಇದೆ. ತಬ್ಲಾ ಸೌಂಡ್ ಹೈಲೈಟ್ ಆಗ್ತಾ ಇದೆ, tabla players sound, full tabla sound ಜಾಸ್ತಿ ಆಗ್ತಿದೆ. ಸಿಂಗರ್ ವಾಯ್ಸ್ ಸುಮ್ಮನೆ ಜಸ್ಟ್ ಡೌನ್ ಆಗಿ ಬರ್ತಿದೆ. ರೆಕಾರ್ಡಿಂಗ್ ಸರಿ ಮಾಡಿಲ್ಲ ಅನ್ಸುತ್ತೆ. ಬ್ಲೌಸು ಇದು ನನ್ನ ಜ್ಯುವೆಲರಿ ಇಟ್ಟಿರುವಂಥ ಪ್ಲೇಸ್. ಎಸ್ ನೋಡಿ, ಆಲ್ಮೋಸ್ಟ್ ಆಯಿತು. ಇದೆಲ್ಲ ಸಿಲ್ಕ್ ಸ್ಯಾರೀಸ್ ನೀಟಾಗಿ ಜೋಡಿಸ್ಬಿಟ್ಟಿದ್ದೀನಿ. ಮೇಲೆ ಒಂದು ರೇಷ್ಮೆ ಟೈಪ್ ಕ್ಲಾತ್ ಹಾಕ್ಬಿಟ್ಟಿದ್ದೀನಿ, ಸೊ that safe ಆಗಿರಲಿ ಅಂತ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ವಾರ್ಡ್ರೋಬ್ನ ಆರ್ಗನೈಸ್ ಮಾಡುವಂತಹ ಕೆಲಸ. ತುಂಬ ಏನು ಹೆಕ್ಟಿಕ್ ಅಂತ ಅನಿಸ್ಲಿಲ್ಲ, ಯಾಕಂದರೆ ಕಡಿಮೆ ಇತ್ತು ಸ್ಯಾರೀಸು. ನನ್ನ ಮನೇಲಿ ಮೇಲ್ಗಡೆ ಇದೀವಲ್ಲ ಫಸ್ಟ್ ಫ್ಲೋರ್, ಅಲ್ಲಾದ್ರೆ ಸ್ವಲ್ಪ ಜಾಸ್ತಿ ಜಾಸ್ತಿ ಕಲೆಕ್ಷನ್ಸ್ ಇದೆ. ಸುಮ್ಮನೆ ತುಂಬ ಹುಬ್ಬಳೆ ಅಂದರೆ ಸಖತ್ ಹೆಕ್ಟಿಕ್ ಆಗ್ಬಿಡುತ್ತೆ, ಬಟ್ ಇಲ್ಲಿ ಕಡಿಮೆ ಇತ್ತು. ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಮಗನ ವಾರ್ಡ್ರೋಬ್ ಕೂಡ ಆರ್ಗನೈಸ್ ಮಾಡಬೇಕು. ಕಮಿಂಗ್ ವ್ಲಾಗ್ಸಲ್ಲಿ ಆರ್ಗನೈಸ್ ಮಾಡೋಣ ಅಂತ ಅಂದ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಲೂ ಇದ್ದೀನಿ. ನೋಡೋಣ ಏನಾಗುತ್ತೆ. Let's hope for good ಅಂತ ಹೇಳ್ತೀನಿ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮ್ಮಲ್ಲಿ ನನ್ನಂತೆ ಅನ್ಸ್ಟಿಚ್ಡ್ ಸ್ಯಾರೀಸ್ ಕಲೆಕ್ಷನ್ಸ್ ಯಾರ ಹತ್ರ ಆದರೂ ಎಷ್ಟು ಇದೆ ಅಂತ ನನಗೆ ತಿಳಿಸೋದನ್ನ ಮರಿಬೇಡಿ.
ಇದೆ ಅಥವಾ ಇಲ್ಲ ಅಂತಲೂ ತಿಳಿಸಿ. ನನ್ನ ಹತ್ರ ಅಂತೂ ಈ ರೀತಿ ಇದೆ, ನಿಮ್ಮ ಹತ್ರ ಇದೆಯಾ ಅಂತ ತಿಳಿಸಿ. ಒಕೇಶ್ನಲಿ ನಾನು ಸ್ಟಿಚ್ ಮಾಡಿಸ್ತಿರ್ತೀನಿ, ವೇರ್ ಮಾಡ್ತಾ ಇರ್ತೀನಿ. ನೀವು ನೋಡಿದ್ದೀರ, ನಾನು ಜಾಸ್ತಿ ಸ್ಯಾರೀಸ್ ವೇರ್ ಮಾಡಲ್ಲ, ಈ ರೀತಿ ಡ್ರೆಸ್ಸಸ್ಸೇ ವೇರ್ಸ್ ಮಾಡೋದು ನಾನು. ಬಟ್ ಸ್ಯಾರಿ ಕ್ರೇಜ್ ಅಂತೂ ಇದ್ದೇ ಇರುತ್ತೆ, ತಗೊಳ್ತಾನೇ ಇರ್ತೀವಿ. ಒಂದು ಸಲ ತೊಗೊಂಡ್ಬಿಟ್ರಂತೂ ನನಗೆ ಬೇಕು, ನಮ್ಮ ಬ್ರದರ್ಸ್ ವೈಫ್ಸಿಗೆ ಬೇಕು, ನಮ್ಮ ಸಿಸ್ಟರ್ಸಿಗೆ ಬೇಕು, ಮಮ್ಮಿಗೆ ಬೇಕು ಅಂತ ಜಾಸ್ತಿ ಜಾಸ್ತಿ ತೊಗೊಳ್ತಾನೆ ಇರ್ತೀವಿ. ಅವ್ರು ನಮಗೆ ಕೊಡ್ತಾರೆ, ನಾವು ಅವ್ರಿಗೆ ಕೊಡ್ತೀವಿ. ಈ ರೀತಿ ಇರುತ್ತೆ ನಮ್ಮ ಒಂದು ರಿಲೇಷನ್ಶಿಪ್, ಈ ರೀತಿ ಇರುತ್ತೆ. ಸೊ ನಿಮ್ಮ ಮನೇಲಿ ಹೀಗೇನಂತ ನಾನು ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ, ಬರ್ದು ಕಳ್ಸೋದನ್ನ ಮರಿಬೇಡಿ. ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವ್ಲಾಗ್ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನನ್ನ channel Lekha Priya's multipurpose channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.